ಮೈಸೂರು ನಗರವನ್ನು ಬಾಧಿಸುತ್ತಿರುವ ಮಾರಕ ಡೆಂಗ್ಯೂ ಜ್ವರ ಹಾಗೂ ಸೊಳ್ಳೆಗಳಿಂದ ಬರುವ ಇನ್ನಿತರ ಕಾಯಿಲೆಗಳ ಬಗ್ಗೆ ಜನಜಾಗೃತಿ ಮೂಡಿಸುವ ಮೂಲಕ ಮೈಸೂರು ನಗರವನ್ನು ಡೆಂಗ್ಯೂ ಮುಕ್ತ ಮೈಸೂರು ಮಾಡುವ ಉದ್ದೇಶದಿಂದ ದಿನಾಂಕ ಹದಿನೆಂಟು ಮತ್ತು ಹತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೈಸೂರಿನ ಪ್ರಮುಖ ಸ್ವಯಂ ಸೇವಾ ಸಂಸ್ಥೆಯಾದ ಕ್ರೆಡಿಟ್ I ಸಂಸ್ಥೆಯು ಮೈಸೂರು ಮಹಾನಗರ ಪಾಲಿಕೆ ಹಾಗೂ Inner Wheel Club of Mysuru Mid Town ಸಹಯೋಗದಲ್ಲಿ ಬೀದಿ ನಾಟಕದ ಮೂಲಕ ಮೈಸೂರಿನ ವಿವಿಧ ಭಾಗಗಳಲ್ಲಿ ಜನಜಾಗೃತ ಆಂದೋಲನವನ್ನು ಹಮ್ಮಿಕೊಂಡಿದ್ದರು.
ಎಳ್ಳು ಜೀರಿಗೆ ಬೆಳವಂತ ಬೊಂಕಾಯ ಎದ್ದೊಂದರಗಳಿಗೆ ನೆನೆದೇನಾ ನೆನೆದೇನಾ.
ಬೆಳಿಗ್ಗೆ ಎದ್ರೆ ಅದೇನ್ ಮನೆ ಮುಂದೆ ಇಷ್ಟೊಂದ್ ಕಸ ಬಿದ್ದಿರುತ್ತೋ. ನನ್ಗಂತೂ ಗುಡ್ಸಿ ಗುಡ್ಸಿ ಸಾಕಾಗೋಗೈತೆ. ಕಸ ಏನೋ ಗುಡಿಸ್ದೆ, ಎಲ್ಲ ಹಾಕ್ಲಿ? ಪಕ್ಕದ ಮನೆಯವನೆತ್ತಿಲ್ಲ, ಅಲ್ಲೇ ಹಾಕ್ಬಿಡ್ತೀನಿ.
ಆ? ಅಯ್ಯಯ್ಯಯ್ಯಯ್ಯೋ, ಯಾವ ನನ್ನ ಮನೆ ಮುಂದೆ ಕಸ ಹಾಕಿರೋದು? ನಾಲ್ಕು ಗಂಟೆಗೆ ಎದ್ದು ಕಸ ಎಲ್ಲ ಗುಡಿಸ್ತೀನಿ. ಯಾರ ಕೇಳೋದು? ಇನ್ಯಾರ ಕೇಳಿ? ನಿಮ್ಮ ಅವ್ವನ ಹಾಕಿರೋದು ನನಗೆ ಗೊತ್ತಿಲ್ವಾ? ಏ, ಬಾರೇ, ಸಿದ್ದಿ, ಬಾ. ಏ, ಕಳ್ಳಿ, ಕಳ್ಳಿ, ಬಾ. ಏನೇ?
ಏನು?
ನಿನ್ ಮಗ ತಿನ್ನೋದನ್ನೆಲ್ಲ ಇಲ್ಲೇ ತಂದಾಕ್ತೀಯ. ಆ ಎಲ್ಲ ಕಸ ಕಡ್ಡಿ ಎಲ್ಲ ತಂದು ನನ್ನ ಮನೆ ಮುಂದೆ ಹಾಕ್ತೀಯ. ಏನಿಗೆ ಮಾನ ಮರ್ಯಾದೆ ಇಲ್ವೇನೆ? ನಿನ್ ಬಾಯಿ ಮುನ್ನಾಕ, ನಿನ್
ಅಯ್ಯ ಅಯ್ಯ, ನಿನ್ ಬಾಯಿ ಗುಣ ಬಿದ್ದೋಗ. ನಿಂಗೆ ನಾಗರಾವ್ ಕಡಿಯ ಅಲ್ಲ ಕಣೆ, ನಿಂಗೇನೆ ಬಂದಿರೋ ದೊಡ್ಡಗ ಬಾಯಿನ ಇಷ್ಟ ಅಗ್ಲ.
ಬರ್ದೇ ಇರೋ ಹಾಗೆ ನೋಡ್ಕೋಬೇಕು ಅಂದ್ರೆ ನೀವೇನ್ ಮಾಡ್ಬೇಕು? ಯಾವ್ದಾದ್ರೂ ಮೂರ್ ಕಾರಣ ಹೇಳ್ಬೇಕು. ಬನ್ನಿಮ್ಮ, ಬನ್ನಿ ಬನ್ನಿ. ಡೆಂಗ್ಯೂ ಕಾಯಿಲೆ ಬರ್ದೇ ಇರೋ ಹಾಗೆ ಅಂದ್ರೆ ಸೊಳ್ಳೆ ನಿಮ್ಗೆ ಕಚ್ಚದೇ ಇರೋ ಹಾಗೆ ನೋಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು?
ಸ್ವಚ್ಛವಾಗಿಡ್ಬೇಕು, ಕ್ಲೀನಾಗಿ ಮಾಡ್ಕೋಬೇಕು, ಎಲ್ಲೂ ನೀರೆಲ್ಲೂ ಇಡಬಾರ್ದು. ಮನೇಲಿ ಇಟ್ಟಿದ್ ನೀರೆಲ್ಲ ಮುಚ್ಚಿಟ್ಕೋಬೇಕು. ತೊಟ್ಟಿ ಸಂಪೆಲ್ಲ ಕ್ಲೀನ್ ಮಾಡಿಟ್ಕೊಬೇಕು. ವಾರಕ್ಕೊಂದ್ಸತಿ ತೊಳಿಬೇಕು ತೊಟ್ಟಿಗಳನ್ನ, ಕ್ಲೀನಾಗಿ ಇಟ್ಕೋಬೇಕು. ನೀರಲ್ಲಿ ಆಡೋಕೆ ಬಿಡ್ಬಾರ್ದು.